ಎಲ್ರಿಗೂ ನಮಸ್ಕಾರ. Welcome to Ramu Astro. ವೀಕ್ಷಕರೇ, ನೀವು ಕುಂಭರಾಶಿಯವರಾಗಿದ್ದರೆ ಈ ವಿಡಿಯೋ ನಿಮಗೋಸ್ಕರ. ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೀವನದ ಕಠಿಣ ಸತ್ಯಗಳ ಬಗ್ಗೆ ತಿಳ್ಕೊಳ್ಳೋಣ. ಈ ಸತ್ಯಗಳು ಕೆಲವೊಮ್ಮೆ ನಿಮಗೆ ಬಹುಮಾನ ಅನಿಸುತ್ತೆ, ಹಾಗೆ ಕೆಲವೊಮ್ಮೆ ಇದೇ ಗುಣಗಳು ನಿಮಗೆ ತೊಂದರೆ ಕೂಡ ಉಂಟು ಮಾಡ್ಬೋದು. ಸ್ವಾತಂತ್ರ್ಯ ಪ್ರಿಯರು ನೀವು. ಸ್ವಾತಂತ್ರ್ಯವನ್ನು ನಿಮ್ಮ ಜೀವನದ ಬಹುಮುಖ್ಯ ಅಂಗವಾಗಿ ಪರಿಗಣಿಸ್ತೀರಾ. ನಿಮ್ಮ ಜೀವನದ ಬಹುಪಾಲು ನಿರ್ಣಯಗಳು ಈ ಒಂದು ಗುಣದ ಮೇಲೆ ಆಧಾರವಾಗಿರುತ್ತೆ. ನೀವು ಯಾರೊಬ್ಬರ ನಿಯಂತ್ರಣದಲ್ಲೂ ಇರೋಕೆ ಇಷ್ಟಪಡಲ್ಲ. ನಿಮ್ಮ ಸಂಬಂಧಗಳು, ನೀವು ಮಾಡುವಂಥ ಕೆಲಸ, ನಿಮ್ಮ ಕುಟುಂಬ, ಯಾವುದೇ ಕ್ಷೇತ್ರ ಆಗಿದ್ದರೂ ಏನು ಮಾಡಬೇಕು ಅನ್ನೋದನ್ನು ನೀವೇ ನಿರ್ಧಾರ ಮಾಡೋಕ್ಕೆ ಇಷ್ಟಪಡ್ತೀರಾ. ಉದಾಹರಣೆಗೆ, ನೀವು ಕುಂಭರಾಶಿ ವ್ಯಕ್ತಿಯಾಗಿದ್ದರೆ ನಿಮಗೆ ಇಷ್ಟ ಆಗುವಂಥ ಸಂಗಾತಿ ಜೊತೆ ಮದುವೆ ಆಗೋಕ್ಕೆ ಇಷ್ಟಪಡ್ತೀರಾ ವಿನಃ ಯಾರದೋ ಒತ್ತಡಕ್ಕೆ ಮಣಿದು ಮದುವೆ ಆಗೋಕ್ಕೆ ಇಷ್ಟಪಡಲ್ಲ. ಮದುವೆ ಅನ್ನೋದು ನಿಮ್ಮ ಸ್ವಾತಂತ್ರ್ಯವನ್ನು ಕಿತ್ಕೋಬಾರ್ದು ಅನ್ನೋ ಭಯ ಇರುತ್ತೆ ನಿಮಗೆ. ನೀವು ನಿಮ್ಮ ಆಲೋಚನೆಗಳಿಗೆ ಬೆಂಬಲ ಕೊಡುವಂಥ ಸಂಗಾತಿಯನ್ನು ಮದುವೆ ಆಗೋಕ್ಕೆ ಇಷ್ಟಪಡ್ತೀರಾ. ಈ ಗುಣದ ಧನಾತ್ಮಕ ಪರಿಣಾಮ ಏನಂದರೆ, ನಿಮ್ಮ ಕ್ರಾಂತಿಕಾರಿ ಮನಸ್ಸಿಗೆ ಹೊಸ ಚಿಂತನೆಗಳನ್ನು ಮಾಡೋದಕ್ಕೆ, ವಿಶಿಷ್ಟವಾಗಿ ಬದುಕೋದಕ್ಕೆ ಅನುಕೂಲ ಆಗುತ್ತೆ. ನೀವು ಸ್ವತಂತ್ರವಾಗಿ ಇರೋದ್ರಿಂದ ಹೊಸ ಸಂಶೋಧನೆಗಳು ಹಾಗೂ ಸಮಾಜಕ್ಕೆ ಉಪಯೋಗ ಆಗುವಂಥ ಕೆಲಸಗಳು ನಿಮ್ಮಿಂದ ಆಗುತ್ತೆ. ಋಣಾತ್ಮಕ ಪರಿಣಾಮ ಏನಂದರೆ, ಸಂಬಂಧಗಳಲ್ಲಿ ತೊಂದರೆ ಉಂಟಾಗುತ್ತೆ. ನಿಮ್ಮಿಷ್ಟದಂತೆ ಬದುಕೋದಕ್ಕೆ ಪ್ರಾಮುಖ್ಯತೆ ಕೊಡೋದ್ರಿಂದ ನಿಮ್ಮ ಸಂಬಂಧಗಳು ಮುರಿದು ಬೀಳೋ ಸಾಧ್ಯತೆ ಇರುತ್ತೆ. ಇಲ್ಲಾಂದರೆ ನಿಮ್ಮ ಸಂಬಂಧಗಳಲ್ಲಿ ಅಂತರ ಸೃಷ್ಟಿಯಾಗುತ್ತೆ. ನಿಮ್ಮ ಸಂಗಾತಿ ಜೊತೆ ಭಾವನಾತ್ಮಕ ಸಂಪರ್ಕಗಳು ಕಡಿಮೆ ಆಗೋ ಸಾಧ್ಯತೆ ಕೂಡ ಹೆಚ್ಚು. ನೀವು ಪ್ರೀತಿ ಮಾಡಿದವರು ನಿಮ್ಮಿಂದ ದೂರ ಕೂಡ ಆಗ್ಬೋದು. ಇಲ್ಲಿ ನಾನು ನಿಮಗೆ ಒಂದು ಸಲಹೆ ಕೊಡೋಕ್ಕೆ ಬಯಸ್ತೀನಿ. ನಿಮ್ಮ ಭಾವನೆಗಳು ತುಂಬ ಆಳವಾಗಿರುತ್ತೆ, ಆದರೆ ನಿಮ್ಮ ಭಾವನೆಗಳನ್ನು ಬೇರೆಯವರ ಬಳಿ ಹೇಳಿಕೊಳ್ಳೋಕ್ಕೆ ತುಂಬ ತಡ ಮಾಡ್ತೀರಾ. ನಿಮ್ಮ ಭಾವನೆಗಳನ್ನು ವ್ಯಕ್ತಪಡಿಸುವಂಥ ಶಕ್ತಿ ಕಡಿಮೆ ಇರುತ್ತೆ ನಿಮಗೆ. ಪ್ರತಿಯೊಂದನ್ನು ಸೂಕ್ಷ್ಮವಾಗಿ ಗಮನಿಸ್ತಾ ಇರ್ತೀರ. ಎಲ್ಲ ಗೊತ್ತಿದ್ರೂ ಏನೂ ಗೊತ್ತಿಲ್ಲದೆ ಇರೋ ಥರ ಸರಿಯಾದ ಸಮಯಕ್ಕೋಸ್ಕರ ತಾಳ್ಮೆಯಿಂದ ಕಾಯ್ತಾ ಇರ್ತೀರ. ನಿಮ್ಮ ಮನಸ್ಸಲ್ಲೇ ತರ್ಕ ಮಾಡ್ತಾ ಇರ್ತೀರ. ಉದಾಹರಣೆಗೆ, ಒಬ್ಬ ಕುಂಭರಾಶಿ ವ್ಯಕ್ತಿಗೆ ತನ್ನ ಸ್ನೇಹಿತೆ ಮೇಲೆ ದೀರ್ಘಕಾಲದಿಂದ ಪ್ರೀತಿ ಇರುತ್ತೆ. ಆದರೆ ತನ್ನ ಭಾವನೆಗಳನ್ನು ಹೇಳ್ಕೊಳ್ಳೋಕ್ಕೆ ತುಂಬ ಸಮಯ ತಗೋತಾನೆ, ಕೆಲವೊಮ್ಮೆ ತೋರಿಸ್ಕೊಳ್ಳೋದು ಇಲ್ಲ. ಇನ್ನೊಂದು ಬದಿನಲ್ಲಿ ಆ ಹುಡುಗಿಗೂ ಕೂಡ ಅವನ ಮೇಲೆ ಪ್ರೀತಿ ಇರುತ್ತೆ. ಕೊನೆಗೆ ಅವಳು ಇವನಿಗೆ ನನ್ಕಂಡ್ರೆ ಇಷ್ಟ ಇದೆಯೋ ಇಲ್ವೋ ಅಂತ ಯೋಚನೆ ಮಾಡಿ ಬೇರೆ ಹುಡುಗನ ಜೊತೆ ಮದುವೆ ಆಗ್ತಾಳೆ. ನೀವು ತುರ್ತು ನಿರ್ಧಾರ ತಗೊಳ್ಳೋದಿಲ್ಲ.
ಭಾವನೆಗಳ ಬಗ್ಗೆ ತೂಕದಿಂದ ಯೋಚನೆ ಮಾಡಿ ನಂತರ ತಿಳಿಸೋಕೆ ಪ್ರಯತ್ನ ಮಾಡ್ತೀರಾ. ಯಾಕಂದರೆ ನೀವು ಸಂಬಂಧವನ್ನು ಬಹಳ ಗಂಭೀರವಾಗಿ ತಗೊಂಡಿರ್ತೀರ. ಆದರೆ ಇಲ್ಲಿ ಏನು ಸಮಸ್ಯೆ ಎದುರಾಗುತ್ತೆ ಅಂದರೆ ನಿಮ್ಮ ಸಂಗಾತಿಗೆ ಗೊಂದಲ ಉಂಟಾಗುತ್ತೆ. ಅವ್ರ ಮೇಲೆ ನಿಮಗೆ ಆಸಕ್ತಿ ಇದೆಯೋ ಇಲ್ವೋ ಅನಿಸುತ್ತೆ. ಸಂಬಂಧಗಳಲ್ಲಿ ಗೊಂದಲ ಉಂಟಾಗಿ ಭಾವನಾತ್ಮಕವಾಗಿ ನಿಮ್ಮಿಂದ ದೂರ ಆಗ್ಬಿಡ್ತಾರೆ. ಇಲ್ಲಿ ನಾನು ನಿಮಗೆ ಸಲಹೆ ಕೊಡೋದು ಏನಂದರೆ, ನೀವು ಆಲೋಚನೆ ಮಾಡಿ ನಿರ್ಧಾರಕ್ಕೆ ಬರೋದು ಒಳ್ಳೆ ಲಕ್ಷಣನೇ. ಆದರೆ ನಿಮ್ಮ ಹೃದಯದ ಮಾತನ್ನು ಕೇಳಿ. ಕ್ಷಣಕಾಲ ನಿಮ್ಮ ತರ್ಕವನ್ನು ಬದಿಗೊತ್ತಿ ಯೋಚನೆ ಮಾಡಿ. ಸಾಧಾರಣವಾದ ಸರಳವಾದ ಅಭಿವ್ಯಕ್ತಿಗಳು ಕೂಡ ಬೇರೆಯವರನ್ನು ಸಂತೋಷಪಡಿಸುತ್ತೆ. ನೀವು ಯಾವುದೇ ಪರಿಸ್ಥಿತಿಯಲ್ಲಾದರೂ ಇರಲಿ, ಲೈಫಲ್ಲಿ ಸೆಟಲ್ ಆಗಿದ್ದೀರೋ ಇಲ್ವೋ ಅನ್ನೋದು ಬೇರೆ ವಿಷಯ. ಆದರೆ ನೀವು ಪ್ರೀತಿ ಮಾಡೋ ವ್ಯಕ್ತಿಗಳಿಗೆ ನಾನು ನಿನ್ನ ಇಷ್ಟಪಡ್ತೀನಿ ಅಂತ ಹೇಳಿದರೆ ನಿಮ್ಮ ಸಂಬಂಧ ಇನ್ನೂ ಗಂಭೀರವಾಗುತ್ತೆ, ಭಾವನಾತ್ಮಕವಾಗಿ ಗಟ್ಟಿಯಾಗುತ್ತೆ. ಲೈಫಲ್ಲಿ ಸೆಟಲ್ ಆಗಿಲ್ಲ ಅಂತ ನಿಮ್ಮ ಪ್ರೀತಿನ ಬಿಟ್ಕೊಡ್ಬೇಡಿ. ಈ ಸೆಟಲ್ ಆಗೋದು ಅನ್ನೋ ಕಾನ್ಸೆಪ್ಟ್ ಇದೆಯಲ್ಲ, ಆ ಕಾನ್ಸೆಪ್ಟೇ ಸುಳ್ಳು. ಜೀವನ ಅನ್ನೋದು ನಿರಂತರ, ಪ್ರತಿದಿನ ಕೆಲಸ ಮಾಡಲೇಬೇಕು, ದುಡಿಲೇಬೇಕು. ಜೀವನ ಅನ್ನೋದು ನಿರಂತರವಾದ ಹೋರಾಟ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಸಂಬಂಧಗಳಲ್ಲಿ ಸ್ಪಷ್ಟತೆ ಇರಲಿ. ನೀವು ಪ್ರೀತಿ ಮಾಡ್ತೀರಾ, ಆದರೆ ಅದನ್ನು ಬಹಳ ತಡವಾಗಿ ವ್ಯಕ್ತಪಡಿಸ್ತೀರಾ. ನಿಮ್ಮ ಭಾವನಾತ್ಮಕ ಜಗತ್ತಿನ ಕಷ್ಟಕರ ಸಂಗತಿ ಇದು. ಇನ್ನು ಮುಂದೆ ಯಾವತ್ತೂ ಕೂಡ ತಡ ಮಾಡಬೇಡಿ, ಸಾಧ್ಯವಾದಷ್ಟು ಬೇಗ ನಿರ್ಧಾರ ತಗೊಳ್ಳಿ. ನಿಯಮಿತವಾಗಿಲ್ಲದಂಥ ಜೀವನ ಶೈಲಿ. ನಿಮಗೆ ಶಿಸ್ತುಬದ್ಧ ಜೀವನ, ರುಟೀನ್ ಲೈಫ್ ಫಾಲೋ ಮಾಡೋಕ್ಕೆ ಆಗಲ್ಲ. ಪ್ರತಿದಿನ ಒಂದೇ ರೀತಿಯ ಕೆಲಸಗಳನ್ನು ಮಾಡೋಕ್ಕೆ ಇಷ್ಟ ಆಗಲ್ಲ. ಕೆಲವು ಸಮಯದ ನಂತರ ಆಸಕ್ತಿ ಹೊರಟೋಗುತ್ತೆ. ಹೊಸತನವನ್ನು ಇಷ್ಟಪಡ್ತೀರಾ. ಈ ಕೆಲಸದಲ್ಲಿ ನಾನು ತಿಳ್ಕೊಳ್ಳುವಂಥದ್ದು ಹೊಸದೇನಿದೆ ಅಂತ ನೋಡ್ತೀರಾ. ಹಾಗೆ ನೀವು ಮಾಡೋ ಕೆಲಸ ನಿಮ್ಮ ಆತ್ಮಕ್ಕೆ ತೃಪ್ತಿ ಕೊಡ್ತಾ ಇದೆಯಾ ಅಂತ ನಿಮ್ಮನ್ನು ನೀವೇ ಪ್ರಶ್ನೆ ಮಾಡ್ಕೋತೀರಾ. ನಿಮ್ಮ ಮನಸ್ಥಿತಿಯಲ್ಲಿ ಬದಲಾವಣೆಗಳು ಹೆಚ್ಚಾಗಿ ಆಗುತ್ತೆ. ನಿಮ್ಮ ಜೀವನ ಶೈಲಿಯು ನಿರಂತರ ಬದಲಾವಣೆಗಳಿಂದ ಕೂಡಿರುತ್ತೆ. ನಿಮ್ಮ ವೃತ್ತಿ ಜೀವನದಲ್ಲಿ ಸ್ಥಿರತೆ ಇರೋದಿಲ್ಲ. ಉದಾಹರಣೆಗೆ, ಒಬ್ಬ ಕುಂಭರಾಶಿ ಯುವಕ ಇಂಜಿನಿಯರಿಂಗ್ ಮುಗಿಸಿ ಕೆಲಸಕ್ಕೆ ಸೇರ್ಕೋತಾನೆ. ಮೊದಲ ಮೂರು ತಿಂಗಳು ಬಹಳ ಆಸಕ್ತಿದಾಯಕವಾಗಿ ಕೆಲಸ ಮಾಡ್ತಾನೆ. ಯಾಕಂದರೆ ಕೆಲಸನ ಕಲಿತಾ ಇರ್ತಾನೆ, ಹೊಸತನ ಇರುತ್ತೆ. ಮೂರು ತಿಂಗಳು ಆದಮೇಲೆ ಅವನಿಗೆ ಆ ಕೆಲಸದ ಮೇಲೆ ಆಸಕ್ತಿನೇ ಹೋಗುತ್ತೆ. ಈ ಕೆಲಸ ಇಷ್ಟೇನಾ ಅನಿಸುತ್ತೆ. ಈ ಕೆಲಸ ನನ್ನ ಅಂತರಂಗಕ್ಕೆ ತೃಪ್ತಿ ಕೊಡ್ತಾ ಇಲ್ಲ ಅನ್ನೋ ಭಾವನೆಗೆ ಒಳಗಾಗ್ತಾನೆ. ಕೆಲಸ ಬಿಡ್ತಾನೆ, ಬೇರೆ ಕೋರ್ಸ್ ಮಾಡ್ತಾನೆ, ಬೇರೆ ಕೆಲಸಕ್ಕೆ ಜಾಯ್ನ್ ಆಗ್ತಾನೆ. ಅಲ್ಲೂ ಕೂಡ ಇದೇ ಘಟನೆ ಪುನರಾವರ್ತನೆ ಆಗುತ್ತೆ.
ನೋಡಿ, ನಿಮ್ಮಲ್ಲಿ ಬಹುಮುಖ ಪ್ರತಿಭೆ ಇರುತ್ತೆ, ಮಲ್ಟಿ ಟ್ಯಾಲೆಂಟೆಡ್ ಪರ್ಸನ್ಸ್ ನೀವು. ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಅವಕಾಶಗಳನ್ನು ಹುಡುಕ್ತೀರಾ. ನಿಮ್ಮ ಹೊಸ ಚಿಂತನೆಗಳಿಂದ ಜೀವನದಲ್ಲಿ ನಾನಾ ಆಯಾಮಗಳು ಹುಟ್ಟಿ ಬರುತ್ತೆ. ಆದರೆ ಗುರಿಗಳ ಕೊರತೆ, ನಿಯಮಿತವಿಲ್ಲದ ಆರ್ಥಿಕ ಪರಿಸ್ಥಿತಿ ನಿಮ್ಮ ಜೀವನದಲ್ಲಿ ದೀರ್ಘಕಾಲದ ಸ್ಥಿರತೆ ಇರೋದಿಲ್ಲ. ಕೆಲವೊಮ್ಮೆ ಇಷ್ಟೆಲ್ಲ ಜ್ಞಾನ ಇದ್ರೂ ನಾನೇನು ಸಾಧನೆ ಮಾಡಿದೆ ಅಂತ ನಿಮಗೆ ನೀವೇ ಪ್ರಶ್ನೆ ಮಾಡ್ಕೋತೀರ. ಇಲ್ಲಿ ನನ್ನ ಸಲಹೆ ಏನಂದರೆ, ಹೊಸತನ ಇರಲಿ, ಆದರೆ ಜೀವನದ ಪ್ರಮುಖ ಅಂಶಗಳಲ್ಲಿ ಸ್ಥಿರತೆ ಕೂಡ ಬೇಕು ಅಲ್ವಾ? ನಿಮ್ಮ ವೃತ್ತಿ ಜೀವನದಲ್ಲಿ ಸವಾಲುಗಳು ಬಂದಾಗ ಆ ವೃತ್ತಿಯನ್ನೇ ತ್ಯಜಿಸಬೇಡಿ, ಸವಾಲುಗಳನ್ನು ಎದುರಿಸಿ. ಉದಾಹರಣೆಗೆ, ಮೊಬೈಲ್ ಕಂಪ್ನಿಯವರು ವರ್ಷಕ್ಕೊಂದ್ಸರಿ ನ್ಯೂ ಫೀಚರ್ಸ್ನ ಆ್ಯಡ್ ಮಾಡಿ ಹೊಸದಾಗಿ ಲಾಂಚ್ ಮಾಡ್ತಾರಲ್ಲ, ಆ ರೀತಿ ಮಾಡಿ. ನೀವು ಏನು ಮಾಡ್ತಾ ಇದ್ದೀರಾ ಅನ್ನೋ ಪ್ರಶ್ನೆಗೆ ತಿಂಗಳಿಗೊಮ್ಮೆ ಅಲ್ಲ, ದಿನಕ್ಕೊಮ್ಮೆ ನಿಮಗೆ ನೀವೇ ಉತ್ತರ ಕೊಟ್ಕೊಳ್ಳೋವಂಥ ಅಭ್ಯಾಸ ಮಾಡ್ಕೊಳ್ಳಿ. ನಿಮ್ಮ ಜೀವನ ಶೈಲಿಯಲ್ಲಿ ಬದಲಾವಣೆಗಳನ್ನು ಮಾಡ್ಕೊಂಡಿದ್ದೀರಾ, ಸತತವಾಗಿ ಪ್ರಯತ್ನ ಕೂಡ ಮಾಡ್ತಾ ಇದ್ದೀರಾ, ಆದರೂ ಕೂಡ ನಿಮ್ಮ ಸಮಸ್ಯೆಗಳು ಬಗೆಹರಿತಿಲ್ಲ ಅಂದರೆ ನಿಮ್ಮ ಜಾತಕವನ್ನು ಒಂದ್ಸರಿ ಪರಿಶೀಲನೆ ಮಾಡಿಸ್ಕೊಳ್ಳಿ. ಡಿಸ್ಕ್ರಿಪ್ಷನ್ನಲ್ಲಿ ನನ್ನ ನಂಬರ್ ಇದೆ, ಆಸಕ್ತಿ ಇದ್ದವರು ಸಂಪರ್ಕ ಮಾಡ್ಬೋದು. ವೀಕ್ಷಕರೇ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.